ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಐವತ್ತೆರಡನೇ ಕ್ವಶನ್ ನೋಡೋಣ. ಇದು ಕೂಡ ಪೊಲಿಟಿ ಕ್ವಶನ್. ಸ್ಟೇಟ್ ಮತ್ತು ಅದರ ಡಿಸ್ಕ್ರಿಪ್ಷನನ್ನು ಕೊಟ್ಟಿದ್ದಾರೆ. Arunachal Pradesh, the capital is named after a fort and the state has two national parks. Statement two ಬಂದ್ಬಿಟ್ಟು Nagaland, the state came into existence on the basis of Constitutional Amendment Act. Third statement ಬಂದ್ಬಿಟ್ಟು Tripura, initially a Part C state, it became a centrally administered territory with the reorganization of the state in nineteen fifty-six and later attained the status of a fully fledged state. So Arunachal Pradesh ಬಂದ್ಬಿಟ್ಟು ಅದರ ಕ್ಯಾಪಿಟಲ್ಲು ಬಂದ್ಬಿಟ್ಟು ಇಟಾನಗರ್. ಸೊ ಆ ಇಟಾನಗರ್ನ ಈಟಾ ಫೋರ್ಟ್ ಅಂತ ಹೇಳಿ ಆ ಫೋರ್ಟ್ ಇಂದನೇ ಡಿರೈವ್ ಮಾಡಿರೋದು ಅದರ ಹೆಸರು. So the capital is named after a fort, ಅದು ಕರೆಕ್ಟ್ ಆಗುತ್ತೆ. ಮತ್ತು ಅದರಲ್ಲಿ ಎರಡು ನ್ಯಾಷನಲ್ ಪಾರ್ಕ್ ಇದಾವೆ ಅರುಣಾಚಲ್ ಪ್ರದೇಶಲ್ಲಿ, ನಮಗೆ ಗೊತ್ತಿರಬೇಕದು. ಒಂದು ನಾಮ್ದಬ್ಬ ನ್ಯಾಷನಲ್ ಪಾರ್ಕ್, ಇನ್ನೊಂದು Mouling National Park. So statement one correct ಆಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು Nagaland. Nagaland state Constitutional Amendment Act, ಹದಿಮೂರನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ನಾಗಾಲ್ಯಾಂಡ್ ಸ್ಟೇಟ್ ಎಕ್ಸಿಸ್ಟೆನ್ಸ್ಗೆ ಬರುತ್ತೆ. ಸೊ ಎರಡನೇ ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗುತ್ತೆ. ತ್ರಿಪುರ, ಸೊ ಇದು ಪಾರ್ಟ್ ಸಿ ಸ್ಟೇಟ್ ಆಗಿರುತ್ತೆ. ಸ್ಟೇಟ್ ರಿಆರ್ಗನೈಸೇಷನ್ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಮಾಡಿದಾಗ ಅದಕ್ಕೆ ಫುಲ್ಲಿ ಸ್ಟೇಟ್ಹುಡ್ ಕೊಟ್ಟಿರಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತ್ರಿಪುರಾಗೆ ಫುಲ್ ಸ್ಟೇಟ್ಹುಡ್ ಕೊಡ್ತಾರೆ. ಸೊ ಮೂರನೇ ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗುತ್ತೆ. ಅದರಿಂದ ಆನ್ಸರ್ ಬಂದ್ಬಿಟ್ಟು ಸಿ ಆಗುತ್ತೆ, ಆಲ್ the three. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.